ಕಳೆದ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ Dakshina kannada ಜಿಲ್ಲೆಯಲ್ಲಿ ಮೂರು ಕೊಲೆಗಳು ನಡೀತದೆ, ಮೂರು ಕೋಮುದ್ವೇಷಿತ ಹತ್ಯೆಗಳು ನಡೀತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ರಹಮಾನ್ ಕೊಳತಮಜಲ್ ಅನ್ನುವಂತಹ ಒಬ್ಬ ಯುವಕನ ಕೊಲೆ, ಅದರ ಕೆಲವು ದಿನಗಳ ಮುಂಚೆ ಒಬ್ಬ ರೌಡಿ ಶೀಟರ್ನ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಅನ್ನುವಂತಹ ವ್ಯಕ್ತಿಯ ಕೊಲೆ ನಡೀತದೆ. ಈ ಹತ್ಯೆ ನಡೆದಂತಹ ಸನ್ನಿವೇಶದಲ್ಲಿ, ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂತಹ ಸಂಘ ಪರಿವಾರದ ನಾಯಕರುಗಳು, ಇಲ್ಲಿರ್ತಕ್ಕಂತಹ bjp ನಾಯಕರುಗಳು ಅವರ ಬಾಲಿಶತನವಾದಂತಹ ಕೆಲವೊಂದು ಹೇಳಿಕೆಗಳನ್ನು ನಾವು ಗಮನಿಸಿದ್ದೇವೆ. ಇಲ್ಲಿ ಯಾವುದೇ ವಿಚಾರಗಳು ಬಂದಾಗ ಸುಖ ಸುಮ್ಮನೆ SDPIಯನ್ನು ಎಳೆದು ತರುವಂಥದ್ದು, ಅದೇ ರೀತಿ ಇವರು ಯಾರ ಹೆಸರುಗಳನ್ನು ಉಲ್ಲೇಖ ಮಾಡ್ತಾರೆ ಅಥವಾ ಬಾಲಿಶತನದ ಹೇಳಿಕೆಯನ್ನು ಕೊಡ್ತಾರೆ, ಅದರ ಅನುಸಾರವಾಗಿ ಇಲ್ಲಿರ್ತಕ್ಕಂತಹ ತನಿಖಾ ತಂಡಗಳನ್ನು ದುರುಪಯೋಗಪಡಿಸಿಕೊಂಡು ಅವರ ಮನೆ ಮೇಲೆ ದಾಳಿ ನಡೆಸುವಂಥದ್ದು, ಅವರನ್ನು ಬಂಧನ ಮಾಡುವಂತಹದ್ದು ಇದು ನಿರಂತರವಾಗಿ ಇಲ್ಲಿ ನಡೀತಾ ಇದೆ. ಸುಹಾಸ್ ಶೆಟ್ಟಿ ಆ ರೌಡಿ ಶೀಟರ್ನ ಕೊಲೆಯಾದ ನಂತರ ತಮಗೆಲ್ಲರಿಗೂ ಗೊತ್ತಿದೆ, ಮೇ ಇಪ್ಪತ್ತೈದರಂದು ಬಜಪೆ ಚಲೋ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ನವರು ಹಮ್ಮಿಕೊಂಡಂತಹ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಬಜಪೆ ಪ್ರ ಪ್ರದೇಶ ಬಹಳ ಕೋಮು ಸೂಕ್ಷ್ಮವಾದಂತಹ ಪ್ರದೇಶ. ಈ ಮೊದಲು ಕೂಡ ಕೋಮುಗಲಭೆ ಆಗಿರ್ತಕ್ಕಂತಹದ್ದು ಆ ಘಟನೆ ನಮ್ಮ ನೆನಪಿನಲ್ಲಿದೆ. ಇದು ಮರುಕಳಿಸಬಾರದು, ಇಲ್ಲಿ ಯಾವುದೇ ಜೀವಹಾನಿ ಅಥವಾ ಸುತ್ತುಹಾನಿ ಅಥವಾ ಅಶಾಂತಿ ಇಲ್ಲಿ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಅಲ್ಲಿಯ ನಾಗರಿಕರು ಇಲಾಖೆಯನ್ನು ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ. ಇಲ್ಲಿ ಇಂತಹ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬಾರ್ದು, ಇಲ್ಲಿ ಶಾಂತಿ ಕದಡುವಂತಹ ಒಂದು ಅವಕಾಶಗಳನ್ನು ಇಲ್ಲಿ ಮಾಡಿಕೊಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಏನು ಆ ಒಂದು ಮನವಿಯನ್ನು ಮಾಡ್ತಾರೆ. ಅದರಲ್ಲಿ ಸಾಮಾಜಿಕ ಮತ್ತು ರಾಜಕೀಯದ ಮುಂಚೂಣಿಯಲ್ಲಿರ್ತಕ್ಕಂತಹ SDPIಯ ನಾಯಕರುಗಳು ಕೂಡ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಈ ಒತ್ತಾಯವನ್ನು ಮಾಡಿದ್ದಾರೆ. ಯಾರೆಲ್ಲ ಈ ರೀತಿ ಶಾಂತಿಗೆ ಬೇಕಾಗಿ ಅಶಾಂತಿಯನ್ನು ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿಯಲ್ಲಿ ನಿಟ್ಟಿನಲ್ಲಿ ಶಾಂತಿಗೆ ಬೇಕಾಗಿ ಯಾರೆಲ್ಲ ಒತ್ತಾಯ ಮಾಡಿದ್ದಾರೋ ಅಂತಹ ನಾಯಕರುಗಳನ್ನೇ ಬೊಟ್ಟು ಮಾಡಿಕೊಂಡು ಅಂತಹ ನಾಯಕರ ಮನೆಗೆ ಮನೆಗಳಿಗೆ ಇವರು ದಾಳಿ ಮಾಡಿದ್ದಾರೆ ಅಂತ ಹೇಳಿದರೆ ಇವರಿಗೆ ಶಾಂತಿ ಬೇಡ, ಇಲ್ಲಿ ಅಶಾಂತಿಯೇ ಇವರಿಗೆ ಶಾಶ್ವತವಾಗಿ ಇರಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗ್ತಾ ಇದೆ.
ಇಲ್ಲಿ ಒಂದು ಕಡೆ ಧರ್ಮಸ್ಥಳ ಅನ್ನುವಂತಹ ಒಂದು ಗ್ರಾಮದಲ್ಲಿ ಅಲ್ಲಿ ನಡೆಯುವಂತಹ ಕೆಲವೊಂದು ಬೆಳವಣಿಗೆಗಳು, ಅಲ್ಲಿ ನಡೆಯತಕ್ಕಂತಹ ಕೆಲವೊಂದು ಚರ್ಚೆಗಳು, ಅಂದ್ರೆ ಅದೆಷ್ಟೋ ಮಂದಿಯ ಕಲೆಬರಹಗಳು ಸಿಗ್ಬೋದು ಅನ್ನುವಂತಹ ಒಂದು ಆತಂಕದಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಇಲ್ಲಿ ಲೋಕಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ಈ ರಾ ಈ ಜಿಲ್ಲೆಯ ಒಬ್ಬ ನೂತನ ಯಂಗ್ ಅಂಡ್ ಎನರ್ಜೆಟಿಕ್ ಅಂತ ಹೇಳ್ತಾರೆ, ಒಬ್ಬ ಸಂಸದ ಆ ಅಲ್ಲಿ ಇರ್ತಕ್ಕಂತಹ ವ್ಯವಸ್ಥೆಯ ಬಗ್ಗೆ ಅಥವಾ ಅಲ್ಲಿ ಬರ್ತಕ್ಕಂಥ ಊಹಾಪೋಹಗಳ ಬಗ್ಗೆ, ಅಲ್ಲಿರ್ತಕ್ಕಂಥ ತನಿಖಾ ವ್ಯವಸ್ಥೆಯ ಬಗ್ಗೆ ಚರ್ಚೆ ಮಾಡ್ದೇನೆ ಈ ಈ ರಾಷ್ಟ್ರದಲ್ಲಿ ಮತ್ತು ಈ ರಾಜ್ಯದಲ್ಲಿ, ಅದಕ್ಕೂ ಬಹಳ ಮುಖ್ಯವಾಗಿ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಧರ್ಮಸ್ಥಳದ ಗ್ರಾಮದಲ್ಲಿ ನಡೆದಂತಹ ವ್ಯವಸ್ಥೆಗಳ ಬಗ್ಗೆ ಒಂದು ವಿರೋಧಾಭಾಸ ಬರ್ತಕ್ಕಂತಹ ಸನ್ನಿವೇಶದಲ್ಲಿ ಅಲ್ಲಿ ಆ ಒಂದು ಅಪರಾಧವು ನಡೆದಿದ್ದು ಹೌದೇ ಆದರೆ ಆ ಅಪರಾಧದ ಹಿಂದೆ ಇರ್ತಕ್ಕಂತಹ ಎಷ್ಟೇ ಬಲಾಢ್ಯ ಶಕ್ತಿಗಳಿದ್ರೂ ಕೂಡ ಕಾನೂನಡಿಯಲ್ಲಿ ಬರಬೇಕು ಅನ್ನುವಂತಹ ಒತ್ತಾಯಗಳು ಇಲ್ಲಿ ನಿರಂತರವಾಗಿ ಬರ್ತಿರ್ತಕ್ಕಂತಹ ಸನ್ನಿವೇಶದಲ್ಲಿ ಈ ಚರ್ಚೆಯನ್ನು ದಿಕ್ಕು ತಪ್ಪಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಈ ಚರ್ಚೆಯನ್ನು ದಿಕ್ಕು ತಪ್ಪಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಅದೇ ಪ್ರಕರಣದ ಬಗ್ಗೆ ಬಹಳಷ್ಟು ಸ್ಟೇಟ್ಮೆಂಟ್ಗಳು, ಬಹಳಷ್ಟು ಹೇಳಿಕೆಗಳು bjp ಮತ್ತು ಸಂಘ ಪರಿವಾರದ ಬಾಯಿಗಳಿಂದ ಬಂತು. ಅದು ಎರಡು ಸಮುದಾಯದ ಮೇಲೆ ಎತ್ತಿಕತ್ತುವಂತಹ ಪ್ರಯತ್ನಕ್ಕೆ ಅವರು ಕೈ ಹಾಕಿದರು. ಅದು ಯಾವುದು ನಡೆಯುವುದಿಲ್ಲ ಅಂತ ಹೇಳುವಾಗ ಒಂದಿಷ್ಟು ಮಂದಿ ಒಂದಿಷ್ಟು ಮನೆಗಳ ಮೇಲೆ ಎನ್ I A ದಾಳಿ ಮಾಡಿಕೊಂಡು ಮಾಡಿಸಿಕೊಂಡು ಅವರನ್ನು ದುರುಪಯೋಗಪಡಿಸಿಕೊಂಡು ಇಲ್ಲಿ ಜನರ ಆ ಒಂದು ದಿಕ್ಕನ್ನು ತಪ್ಪಿಸುವಂತಹ ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರದ ಭಾಗವಾಗಿರ್ತದೆ ಎನ್ I A ದಾಳಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ. ಇವರೊಂದು ವೇಳೆ ಯಾವುದೇ ಪ್ರಕರಣದಲ್ಲಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಎಸ್ ಡಿ ಪಿ ಐಯ ನಾಯಕರನ್ನಂತಹ ಕಾರ್ಯಕರ್ತರನ್ನ ಇವರು ವಿಚಾರಣೆ ನಡೆಸ್ತಾರೆ ಅಂತ ಹೇಳಿದರೆ ಅದಕ್ಕೆ ಎಸ್ ಡಿ ಪಿ I ಯಾವತ್ತೂ ಅದನ್ನು ವಿರೋಧಿಸುವುದಿಲ್ಲ. ಮೊನ್ನೆ ಕೂಡ ಬಂದಿದ್ರು, ನಾವು ಸಂಪೂರ್ಣವಾಗಿ ಅವರಿಗೆ ಸಹಕಾರ ಕೊಟ್ಟಿದ್ದೇವೆ. ನಾವು ಅಧಿಕಾರಿಗಳ ಬಗ್ಗೆ ಮಾತನಾಡ್ತಾ ಇಲ್ಲ, ಆ ವ್ಯವಸ್ಥೆಯ ಬಗ್ಗೆ ಮತ್ತು ಆ ವ್ಯವಸ್ಥೆಯನ್ನು ನಿಯಂತ್ರಿಸುವ ಮತ್ತು ಅವರ ಅವರಿಗೆ ಅವರಿಗೆ ಒಂದೊಂದು ಸಲಹೆಗಳನ್ನು ಕೊಡುವಂತಹ ಮತ್ತು ಅವರಿಗೆ ನೋಟಿಸ್ ಮಾಡಿ ಕೊಡುವಂತಹ ನೋಟ್ಸ್ ಮಾಡಿ ಕೊಡುವಂತಹ ಆ ಕೇಂದ್ರ ಸರ್ಕಾರದ ಒಂದು ವ್ಯವಸ್ಥೆ ಇದೆಯಲ್ಲ, ಅದನ್ನು ನಾವು ಖಂಡಿಸ್ತೇವೆ, ಅದನ್ನು ನಾವು ವಿರೋಧಿಸ್ತೇವೆ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರನ್ನ ಸುಖ ಸುಮ್ಮನೆ ಕೇಂದ್ರ ಸರ್ಕಾರ, ಭಾಜಪ ಅಥವಾ ಸಂಘ ಪರಿವಾರ ನಮ್ಮ ಕಾರ್ಯಕರ್ತರನ್ನ ವಿಚಲಿತಗೊಳಿಸಬೇಕು, ನಮ್ಮ ಕಾರ್ಯಕರ್ತರನ್ನ ಇವರು ಸುಮಕ ಸುಮ್ಮನೆ ಬೇಡದ ಆರೋಪಗಳನ್ನು ಹಾಕಿಕೊಂಡು ಇವರನ್ನ ಹಿಂಸಿಸಬೇಕು ಅಂತೇಳಿ ಏನಾದರೂ ಇವರು ಹೊರಟ್ರೆ ಕಾನೂನು ಮತ್ತು ಬೀದಿ ಹೋರಾಟಗಳನ್ನು ಎಸ್ ಡಿ ಪಿ I ಮಾಡಲಿಕ್ಕಿದೆ.
ಸಂಘ ಪರಿವಾರಕ್ಕೆ ನಾವು ಮತ್ತು bjp ಸರ್ಕಾರಕ್ಕೆ ನಾವು ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಈ ರಾಷ್ಟ್ರದಲ್ಲಿ ಇರ್ತಕ್ಕಂತಹ ಆ ತನಿಖಾ ಸಂಸ್ಥೆಗಳನ್ನು ನೀವು ಏನಾದರೂ ದುರುಪಯೋಗ ಪಡಿಸುವುದಾದರೆ ಇದನ್ನು ನಾವು ಕಾನೂನಿನ ಮುಖಾಂತರ ಹೋರಾಟ ಮಾಡ್ತೇವೆ, ನಿಮಗೆ ತಕ್ಕದಾದಂಥ ಉತ್ತರ ಕಾನೂನು ರೂಪದಲ್ಲಿ ಕೊಡಲಿಕ್ಕಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹದಿನಾರು ಹದಿನೇಳು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಈವರೆಗೆ SDPI ಯಾವುದೇ ಒಬ್ಬ ಕಾರ್ಯಕರ್ತ ಮೇಲೆ ಯಾವುದೇ ಒಂದು ಆರೋಪಗಳು ಸಾಬೀತಾಗಲಿಲ್ಲ. ಬಹಳಷ್ಟು ಆರೋಪಗಳು ಇವರು ಮಾಡಿದರು, ಬಹಳಷ್ಟು ಆರೋಪಗಳು ಮಾಡಿದ್ದು, ಅಕ್ರಮ ಬಂಧನ ಮಾಡಿಸಿದರು. ಇವತ್ತಿನವರೆಗೆ ಒಂದೇ ಒಂದು ಪ್ರಕರಣದಲ್ಲಿ SDPIಯ ಕಾರ್ಯಕರ್ತರನ್ನ ಇವರಿಗೆ ಅದರಿಂದ ಸಾಬೀತು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಯಾಕಂತ ಹೇಳಿದ್ರೆ ಇವರೆಲ್ಲವೂ ಮಾಡಿದ್ದು ಬೋಗಸ್, ಇವರೆಲ್ಲವೂ ಮಾಡಿದ್ದು ದ್ವೇಷ ರಾಜಕೀಯ. ಈ ದ್ವೇಷ ರಾಜಕೀಯವನ್ನು ಇವರು ನಿಲ್ಲಿಸಬೇಕು. ಇಲ್ಲಿ ನೋಡಿ, ಮೂರು ಹತ್ಯೆಗಳು ನಡೆದಂತಹ ಸಂದರ್ಭದಲ್ಲಿ ರಹಮಾನ್ ಅನ್ನುವಂತಹ ಒಬ್ಬ ಯುವಕ ತನ್ನದೇ ಆದಂತಹ ಪರಿಚಯಿತರು ಮತ್ತು ಸ್ನೇಹಿತರು ಮರಳಬೇಕು ಅನ್ನುವಂತಹ ಕಾರಣವನ್ನಿಟ್ಟುಕೊಂಡು ಮೋಸದಿಂದ ಕರೆಸಿ ಒಂದು ಸಂಘಟಿತವಾಗಿ ಮತ್ತು ಪೂರ್ವ ನಿಯೋಜಿತವಾಗಿಕೊಂಡು ಅವರನ್ನ ಅವರನ್ನ ಕಡಿದು ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿ ಇನ್ನೇನೋ ಅರವತ್ತು ದಿನಗಳು ದಾಟಿತು, ಎಪ್ಪತ್ತು ದಿನಗಳು ಹತ್ರ ಹತ್ರ ಆಯಿತು. ಇಷ್ಟರವರೆಗೆ ಪ್ರಮುಖ ಆರೋಪಿಗಳನ್ನು ನಮಗೆ ಬಂಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆರೋಪಿಗಳು ತನ್ನ ಹೇಳಿಕೆಯಲ್ಲೇ ಹೇಳಿದ್ದಾರೆ, ಎಲ್ಲಿ ಎಲ್ಲಿಂದ ನಾವು ಪ್ರಚೋದಿಸಲ್ಪಟ್ಟಿದ್ದೇವೆ. ಬಚ್ಪೆ ಚಲೋ ಅನ್ನುವಂಥ ಕಾರ್ಯಕ್ರಮದಲ್ಲಿ ಅಲ್ಲಿರತಕ್ಕಂತಹ ಭಾಷಣಕಾರರ ಭಾಷಣದಿಂದ ನಾವು ಪ್ರಚೋದಿತರಾಗಿದ್ದೇವೆ. ಭರತ್ ಕುಂಡೇಲ್ ಅನ್ನುವಂತಹ ವ್ಯಕ್ತಿಯ ಪ್ರಚೋದನೆಯಿಂದ ನಾವು ಈ ಕೃತ್ಯವನ್ನು ಮಾಡಿದ್ದೇವೆ ಅಂತೇಳಿ ಇವರ ಬಂಧನಗಳಾಗ್ತಾ ಇಲ್ಲ. ಈ ಈ ಪ್ರಕರಣದಲ್ಲಿ ಯು ಎ ಪಿ ಎ ದಾಖಲಿಸಲಿಕ್ಕೆ ಇವತ್ತಿಗೂ ಕೂಡ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೂರು ಹತ್ಯೆಗಳಲ್ಲಿ ಒಂದು ಹತ್ಯೆಗೆ ರೌಡಿ ಶೀಟರ್ ಅನ್ನುವಂಥ ಒಬ್ಬ ಸುಹಾಸ್ ಶೆಟ್ಟಿಯ ಹತ್ಯೆಯ ತನಿಖೆಯನ್ನು ಇಷ್ಟು ಗಂಭೀರ ಮತ್ತು ಇಷ್ಟು ಆಳಕ್ಕೆ ಇವರು ಹೋಗಿ ತನಿಖೆ ನಡೆಸ್ತಾರೆ ಅಂತ ಹೇಳಿದರೆ, ವಯನಾಡ್ ಅಶ್ರಫ್ ಮತ್ತು ರಹಮಾನ್ ಕೊಳತಮಜಲ್ ಅನ್ನುವಂತಹದ್ದು ಅವರ ಅವರ ಆ ಒಂದು ಶವ ಅಥವಾ ಅವರ ಒಂದು ಆ ಹತ್ಯೆ ಏನಿದೆ ಅದಕ್ಕೆ ಬೆಲೆ ಇಲ್ವೇ? ಅದಕ್ಕೆ ನ್ಯಾಯ ಸಿಗುವುದು ಬೇಡವಾ? ಅವರು ಕೂಡ ಮುಗ್ಧರ್ತಾನೆ. ಒಬ್ಬ ರೌಡಿ ಶೀಟರ್ಗೆ ಇದ್ದಷ್ಟು ಒಂದು ಆ ಗಂಭೀರತೆ ಸಾಮಾನ್ಯ ಪ್ರಜೆಗೆ ಸಿಗುವುದಿಲ್ಲ ಅಂತ ಹೇಳಿದರೆ ನ್ಯಾಯದ ನಿರೀಕ್ಷೆ ಹೇಗೆ ಅಂತ. ರಹಮಾನ್ ಆಗಲಿ ಅಶ್ರಫ್ ಆಗಲಿ ಯಾವುದೇ ಒಂದು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಪಾಲ್ಗೊಂಡವರಲ್ಲ, ಯಾವುದೇ ಒಂದು ಪ್ರಚೋದನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟವರಲ್ಲ, ಯಾವುದೇ ಒಂದು ಸಂಘಟನೆಯಲ್ಲಿ ಗುರುತಿಸಿಕೊಂಡವರಲ್ಲ. ಆದರೂ ಕೂಡ ಮುಸಲ್ಮಾನರು ಅನ್ನುವಂತಹ ಏಕೈಕ ಕಾರಣಕ್ಕಾಗಿ ಮುಸಲ್ಮಾನರೆನ್ನುವಂತಹ ಏಕೈಕ ಕಾರಣಕ್ಕಾಗಿ, ಕೋಮು ದ್ವೇಷಕ್ಕಾಗಿ ಅವರನ್ನು ಕೊಲೆ ಮಾಡ್ತಾರೆ. ಅವರ ವಿರುದ್ಧ ಒಂದು ಕಠಿಣ ಕಾನೂನನ್ನು ಇವರಿಗೆ ಕಠಿಣ ಕಾನೂನಿನ ಕಾಲಮನ್ನು ಹಾಕಲಿಕ್ಕೆ ಇವರಿಗೆ ಆಗುವುದಿಲ್ಲ ಅಂತ ಹೇಳಿದರೆ, ಇವತ್ತು ಇದರ ವಿರುದ್ಧವಾಗಿ ನಾವು ಮಾತನಾಡಿದರೆ, ಇವರಿಗೆ ಇವರುಗಳಿಗೆ ನ್ಯಾಯ ಸಿಗಬೇಕಂತ ಹೇಳಿ ನಾವು ಹೋರಾಟ ಮಾಡಬೇಕಾದ್ರೆ ನಮ್ಮನ್ನೇ ನಮ್ಮ ಮೇಲೇ ಇವರು ಎನ್ ಐ ಎಯನ್ನು ಕಳಿಸಿ ಅದನ್ನು ದುರುಪಯೋಗಪಡಿಸ್ತಾ ಇದ್ದಾರೆ ಅಂತ ಹೇಳಿದರೆ ನಾವು ಸುಮ್ಮನಿರುವವರಲ್ಲ. ನಾವು ಇಲ್ಲಿ ನ್ಯಾಯಕ್ಕಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಅಡಿಯಲ್ಲಿ ನಿರಂತರವಾದಂಥ ಹೋರಾಟ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೇವೆ.